ಹನುಮಂತನಹಳ್ಳಿ ಎಂಬ ಸಣ್ಣ ಗ್ರಾಮ ನೈಸರ್ಗಿಕ ಸೌಂದರ್ಯದ ನಡುವೆ ನೆಲೆಸಿತ್ತು. ಗ್ರಾಮದ ಜನರು ಸರಳ ಬದುಕನ್ನು ಇಟ್ಟುಕೊಂಡಿದ್ದರೂ ಅವರ ಸಂಬಂಧಗಳು ಹಾಗೂ ಭಾವನೆಗಳು ಗಾಢವಾಗಿದ್ದವು. ಈ ಕಥೆಯ ಪ್ರಮುಖ ಪಾತ್ರಗಳು ಗೌರಿ ಹಾಗೂ ರಾಜು. ಗೌರಿ ಗ್ರಾಮದಲ್ಲೇ ಹೆಸರಾಗಿದ್ದಳು, ತನ್ನ ಸೌಂದರ್ಯದಿಂದಲೇ ಅಲ್ಲ, ಆದರೆ ತನ್ನ ಸೌಮ್ಯ ಸ್ವಭಾವದಿಂದ ಹಾಗೂ ಎಲ್ಲರ ಜತೆಗೆ ಹೊಂದಿಕೆಯಾಗುವ ಪರಿಯಿಂದ. ಅವಳ ಗಂಡ ಶಂಕರ್ ಬಡ ರೈತನಾಗಿದ್ದು ಪ್ರತಿದಿನ ಹೊಲದ ಕೆಲಸದಲ್ಲಿ ನಿರತರಾಗಿದ್ದ. ಅವರಿಬ್ಬರ ವೈವಾಹಿಕ ಜೀವನ ಬೇರೆಯವರಿಗೆ ಸಮಾಧಾನಕರವೆನಿಸಿದರೂ ಅದರಲ್ಲಿ ಏನೋ ಕೊರತೆಯಿತ್ತು. ರಾಜು ಆ ಗ್ರಾಮದ ಪಕ್ಕದ ಊರಿನಲ್ಲಿ ವಾಸಿಸುವವನಾಗಿದ್ದ. ಅವನು ಯುವಕನಾಗಿದ್ದು ಶಾರದೆಯ ರೌದ್ರ ಶಕ್ತಿಯಂತೆ ಪ್ರಚೋದನಾತ್ಮಕ ಸ್ವಭಾವ ಹೊಂದಿದ್ದ. ಊರಿನಲ್ಲಿ ವಂದನೆಯುಳ್ಳ ಕುಟುಂಬದವನಾದರೂ ಅವನ ಬಗ್ಗೆ ಕೆಲವೇ ಮಂದಿಗೆ ಸಂಶಯಕರ ಅಭಿಪ್ರಾಯ ಇತ್ತು. ಗೌರಿ ಮತ್ತು ರಾಜು ಮೊದಲ ಬಾರಿಗೆ ಪಟ್ಟಣದಲ್ಲಿ ನಡೆದ ಜಾತ್ರೆಯ ವೇಳೆ ಭೇಟಿಯಾಗಿದ್ದರು. ಆ ಕ್ಷಣದ ನೋಟದಲ್ಲಿ ಏನೋ ಬದಲಾಗಿತ್ತು. ಮಾತುಗಳು ಕಡಿಮೆಯಾಗಿದ್ದರೂ ಆಕರ್ಷಣೆ ಹೆಚ್ಚಾಗುತ್ತಾ ಹೋಯಿತು. ಕಾಲಚಕ್ರ ಮುಂದೆ ಸರಿಯುತ್ತಿದ್ದಂತೆ ಗೌರಿ ಹಾಗೂ ರಾಜು ಹಲವು ಸಲ ಭೇಟಿಯಾಗಲು ಪ್ರಾರಂಭಿಸಿದರು. ಮೊದಲಿನ ಆಕಸ್ಮಿಕ ಭೇಟಿಗಳು ಬಳಿಕ ಉದ್ದೇಶಿತವಾಗಿದ್ದವು. ಹೊಲ, ಗದ್ದೆಗಳು ಮತ್ತು ಬಯಲು ಅವರ ಸ್ನೇಹದ ಸಾಕ್ಷಿಯಾಗಿ ನಿಂತಿದ್ದವು. ಗೌರಿಯ ಮನಸ್ಸು ಎರಡೂ ಪ್ರಪಂಚಗಳ ನಡುವೆ ತಲ್ಲಣಿಸುತ್ತಿತ್ತು. ಒಂದು ಕಡೆ ತನ್ನ ಗಂಡ ಶಂಕರ್, ಪ್ರಾಮಾಣಿಕ ಆದರೆ ಸಂವೇಗಗಳಿಲ್ಲದ ವ್ಯಕ್ತಿ. ಮತ್ತೊಂದು ಕಡೆ ರಾಜು, ಆತುರದ ಕಣ್ಣೊರೆಸಿಕೊಂಡ ಯುವಕ, ಗೌರಿಯ ಮನದಾಳದ ಇಚ್ಛೆಯನ್ನು ಅರಿತವನಂತೆ. ಒಂದು ಸಂಜೆ ಮಳೆಯ ನಡುವೆಯೂ ಗೌರಿ ತನ್ನ ಮನದೊಳಗಿನ ಸುಂಟರಗಾಳಿಯನ್ನು ಮರೆತು ರಾಜುವಿನೊಂದಿಗೆ ಹೊಲದ ಅಂಚಿನಲ್ಲಿ ನಿಂತಿದ್ದಳು. ಮಾತು ಕಡಿಮೆ, ನೋಟಗಳು ಹೆಚ್ಚಾಗಿದ್ದವು. ಆ ನೋಟಗಳ ನಡುವೆಯೇ ಪ್ರೀತಿಯ ಸಂಕೇತಗಳು ಅರಳುತ್ತವೆ. ಆದರೆ ಸೂರ್ಯನ ಬೆಳಕನ್ನು ಮರೆಯಲು ಮೋಡ ಹೇಗೆ ಶಾಶ್ವತವಲ್ಲವೋ ಹಾಗೆಯೇ ಈ ಸಂಬಂಧವೂ ತಾತ್ಕಾಲಿಕ. ಹನುಮಂತನಹಳ್ಳಿಯ ಜನರ ಕಣ್ಣೀರು ಮತ್ತು ಮಾತುಗಳು ಈ ಗುಟ್ಟು ಬಯಲಾಗುವಂತಾಗಿಸಿತು. ಶಂಕರ್ ವದಂತಿಗಳನ್ನು ಕೇಳಿದಾಗ ಅವನ ಮನಸ್ಸು ಪೂರ್ತಿಯಾಗಿ ಧ್ವಂಸವಾಯಿತು. ಗೌರಿಯೊಂದಿಗೆ ಮಾತಾಡುವ ಮುನ್ನವೇ ಅವನು ರಾಜುವಿನ ಮನೆಗೆ ತೆರಳಿದ. ಕೋಪದಿಂದ ನಡುಗುತ್ತಿದ್ದ ಶಂಕರ್ ರಾಜುವಿನ ಮೇಲೆ ಕೈ ಮಾಡಲಿಲ್ಲ, ಬದಲಿಗೆ ಮೌನವಾಗಿ ತಿರುಗಿಕೊಂಡ. ಗೌರಿಯ ಮನದ ಕಗ್ಗಟ್ಟನ್ನು ತಾಳಲಾರದೆ ಅವಳು ಶಂಕರ್ ಮುಂದೆ ಸತ್ಯ ಒಪ್ಪಿಕೊಂಡಳು. ಆದರೆ ಅವಳು ತನ್ನ ಚುಕ್ಕೆಯನ್ನು ಅರ್ಥೈಸಿಕೊಂಡಾಗ ತುಂಬಾ ತಡವಾಗಿತ್ತು. ಶಂಕರ್ ಯಾವುದೇ ಶಬ್ದ ಮಾಡದೆ ಮನೆ ಬಿಟ್ಟು ಹೊರಟ.